ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ನಾನು ನಮ್ಮ ಮನೆಯಲ್ಲಿರುವಂತಹ ಗಣೇಶನ ವಿಗ್ರಹಕ್ಕೆ ನಾನು ಈ ರೀತಿಯಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಬಂದಿದ್ದೀನಿ. ಏನೋ ಗೊತ್ತಿಲ್ಲ, ನನಗೆ ಸಡನ್ನಾಗಿ ಆ ಥಾಟ್ ಬಂತು, ಮನೆಯಲ್ಲಿರುವ ವಿಗ್ರಹಕ್ಕೆ ಯಾಕೆ ನಾನು ಇವತ್ತು ganesha cheturti ದಿವಸ ಪೂಜೆ ಮಾಡಬಾರ್ದು ಅನ್ನೋ ಥರ. ಅದು ಏನೋ ಗೊತ್ತಿಲ್ಲ, ದೇವ್ರ ಕಡೆಯಿಂದನೇ ಅದು ಒಂದು ಸಿಗ್ನಲ್ ಬರುತ್ತೆ ಅಂತ ಹೇಳ್ತಾರಲ್ಲ, ಅದಾಗಿರಬಹುದು. ನನಗೆ ಹಾಗೆ ಅನ್ನಿಸ್ತು, ಅಭಿಷೇಕನೂ ಮಾಡಬೇಕು ಇವತ್ತು ಅಂತ. ಅದೆಲ್ಲ ಒಂದು ದೇವರಿಂದ ಸಿಗ್ನಲ್ ಬರುತ್ತೇನೋ, ನಮ್ಮ ಕೈಯಿಂದ ಏನು ಮಾಡಿಸ್ಕೋಬೇಕು ಅಂತ, ಆ ಥರ ನನಗೆ ಒಂದು ಥಾಟ್ ಬಂದಿದ್ದಕ್ಕೆ ನಾನಿವತ್ತು ಅಭಿಷೇಕ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ದೇವರಿಗೆ ಮೊದಲು ನಾನು ಅಭಿಷೇಕಕ್ಕೆ ಹಾಲು, ಮೊಸರು, ಸಕ್ಕರೆ ಮತ್ತು ಜೇನುತುಪ್ಪ ಹಾಗೆ ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಯೂಶ್ವಲಿ ಪಂಚಾಮೃ ಪಂಚಾಮೃತ ಅಂದರೆ ನಾವು ಇಷ್ಟೇ ತೊಗೊಳ್ಳೋದು, ಬೇರೆಯವರು ಒಂದೊಬ್ಬ ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಸೊ ನಾನು ಇಷ್ಟರಲ್ಲಿ ಅಭಿಷೇಕನ ದೇವರಿಗೆ ಮಾಡ್ಕೊಳ್ತಾ ಇದ್ದೀನಿ. ನನಗೇನೋ ಹಿಂದಿನ ದಿನ ನೈಟು ಸಡನ್ನಾಗಿ ಆ ಥರ ಥಾಟ್ ಬಂತು. ಅದೆಲ್ಲ ಏನೇ ಒಂದಿದ್ರೂ ದೇವ್ರು ಏನಾದರೂ ಮಾಡಿಸ್ಕೋಬೇಕು ಅಂದರೆ ಆ ಥಾಟ್ ನಮ್ಗೆ ಕೊಡ್ತಾರೆ ಅನ್ನೋದು ನಾನು ನಂಬಿದ್ದೀನಿ. ಯಾಕಂದರೆ ನಾನು ದೇವರನ್ನ ನಂಬಿ ಇಷ್ಟು ದೂರ ಬಂದಿರೋಳು. ಪ್ರತಿಯೊಂದು ಕಷ್ಟ ಇರಲಿ ಸುಖ ಇರಲಿ, ಏನೇ ಮನುಷ್ಯರು ಹೇಳೋದಕ್ಕಿಂತ ದೇವ್ರಿಗೆ ಹೇಳೋದು ತುಂಬ ಬೆಸ್ಟು. ಜನಗಳಿಗೆ ಹೇಳಿದರೆ ಮುಂದೆ ಸಮಾಧಾನ ಮಾಡೋ ಥರ ಮಾತಾಡ್ತಾರೆ, ಆದರೆ ಹಿಂದೆ ಅದನ್ನೇ ಹೀಯಾಳಿಸ್ಕೊಳ್ತಾರೆ. ಸೊ ನಾವು ದೇವ್ರ ಹತ್ರ ಹೇಳಿದರೆ ಅದಕ್ಕೊಂದು ಸೊಲ್ಯೂಷನ್ ಸಿಗುತ್ತೆ, ಅದಂತೂ ಸತ್ಯ. ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ನನಗೆ ಎಂತೆಂಥ ಸಿಚುವೇಶನಲ್ಲೂ ನನಗೆ ದೇವರು ಯಾವತ್ತೂ ಕೈ ಬಿಟ್ಟಿಲ್ಲ, ಕೈ ಹಿಡ್ದಿದ್ದಾರೆ. ಅದೇ ಮನುಷ್ಯರಾದರೆ ಮುಂದೆ ಒಂದು ಹಿಂದೆ ಒಂದು ಮಾತಾಡ್ತಾರೆ. ಅದೇ ನಿಮ್ಗೆ ಯಾವುದೇ ಕಷ್ಟಗಳಿರಲಿ ಏನೇ ಇರಲಿ, ದೇವ್ರ ಮುಂದೆ ಹೋಗಿ ಕುತ್ಕೊಂಡು ನಿಮ್ಗೆ ಏನೇ ಅನ್ನಿಸ್ತಿದ್ರು ಅದನ್ನು ಅವ್ರ ಹತ್ರ ಶೇರ್ ಮಾಡಿ. ದೇವ್ರ ಹತ್ರ ಅವ್ರಿಗಿಂತ ಒಳ್ಳೆ ಫ್ರೆಂಡ್ ಇಲ್ಲ, ಅವ್ರಿಗಿಂತ ಬೇರೆ ಯಾರೂ ಇಲ್ಲ ನಮಗೆ, ಅವರೇ ಎಲ್ಲ. ಅವ್ರ ಹತ್ರ ನಾವು ಶೇರ್ ಮಾಡಿಕೊಂಡ್ರೆ ನಮ್ಮ ಮನ್ಸಿಗೆ ನೆಮ್ಮದಿ, ಅದಕ್ಕೊಂದು ಸೊಲ್ಯೂಷನ್ ಸಿಗುತ್ತೆ ಹೊರತು ಮನುಷ್ಯರ ಹತ್ರ ಶೇರ್ ಮಾಡೋಕ್ಕೆ ಹೋಗಬೇಡಿ. ಅದು ಒಂದು ನನಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವೆಷ್ಟೇ ನಾವು ನಂಬಿಕೆ ಇಟ್ಕೊಂಡು ಎಷ್ಟೇ ಇದು ಮಾಡಿದ್ರೂ ಎಲ್ಲೋ ಒಂದು ಕಡೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರುತ್ತೆ. ಸೊ ಹಾಗಾಗಿ ನಾವು ದೇವ್ರ ಹತ್ರ ಮೊರೆ ಹೋದರೆ ದೇವ್ರು ಕರುಣಿಸ್ತಾನೆ, ನಮ್ಮ ಕಷ್ಟನ ಕೇಳ್ತಾನೆ, ನಮ್ಮ ಕಷ್ಟಕ್ಕೆ ಅವನು ಉತ್ತರ ಕೊಡ್ತಾನೆ, ನಮ್ಮ ಕಷ್ಟದಿಂದ ಪಾರು ಮಾಡ್ತಾನೆ. ನಾವು ಕೆಳಗೆ ಬಿದ್ದಿದ್ರೂ ಮೇಲೆತ್ತುವಂಥ ಶಕ್ತಿ ಇರೋದು ಅವನೊಬ್ಬನಿಗೆ ಹೊರತು ಮನುಷ್ಯರಿಗಲ್ಲ. ಆದರೂ ಇನ್ನು ಕೆಲವರು ಒಳ್ಳೆ ಫ್ರೆಂಡ್ಸು ಆಗಲಿ ಒಳ್ಳೆ ಫ್ಯಾಮಿಲಿ ಮೆಂಬರ್ಸ್ ಕೂಡ ಇರ್ತಾರೆ, ಅಂಥವ್ರ ಹತ್ರ ಶೇರ್ ಮಾಡ್ಕೊಳ್ಳಿ. ನಮ್ಮ ಒಂದು ಕಷ್ಟನ, ನಮ್ಮ ಒಂದು ಏನೇ ಒಂದು ಪ್ರಾಬ್ಲಮ್ಸ್ ಇದ್ದರೂ ನಾವು ಅವ್ರ ಹತ್ರ ಶೇರ್ ಮಾಡಿಕೊಂಡ್ರು ಒಂದು ನಮಗೆ ಯಾರೂ ಎಲ್ಲೂ ತೊಂದರೆ ಆಗೋದಿಲ್ಲ, ಅವರು ಅರ್ಥ ಮಾಡ್ಕೊಳ್ತಾರೆ ನಮ್ಮ ಭಾವನೆಗಳನ್ನ ಅನ್ನೋರ ಹತ್ರ ನೀವು ಶೇರ್ ಮಾಡ್ಕೊಳ್ಳಿ. ಅದಾದಮೇಲೆ ಬೇಕಾಗಿದ್ದರೆ ನಿಮಗೆ ಕಂಫರ್ಟಬಲ್ ಅನಿಸ್ತು ಅಂದರೆ ಮಾತ್ರ ಶೇರ್ ಮಾಡ್ಕೊಳ್ಳಿ, ಅಂತಿಂಥವ್ರ ಹತ್ರ ಎಲ್ಲ ಶೇರ್ ಮಾಡೋಕ್ಕೆ ಹೋಗಬೇಡಿ. ಆಲ್ಮೋಸ್ಟ್ ನಾನು ಹೇಳೋದೇನು ಅಂತಂದರೆ, ನಿಮಗೆ ಬೆಸ್ಟ್ ಫ್ರೆಂಡು ಯಾರೂ ಇಲ್ಲ ದೇವ್ರನ್ನ ಬಿಟ್ಟು, ನೀವು ದೇವ್ರ ಹತ್ರ ಶೇರ್ ಮಾಡ್ಕೊಳ್ಳೋದೇ ಒಳ್ಳೆ ಅಭ್ಯಾಸ ಅಂತ ನಾನು ಅಂದ್ಕೊಳ್ತೀನಿ. ನಾನು ಅಷ್ಟೇ, ನನಗೆ ಎಂಥ ಎಂಥ ಕಷ್ಟಗಳು ಬಂದಾಗ್ಲೂ ದೇವ್ರನ್ನ ನಾನು ತುಂಬ ನಂಬ್ತೀನಿ. ತುಂಬ ಅಂದರೆ ದೇವರೇ ಇದ್ದಾರೆ ನಮ್ಮ ಜೊತೆ ಅನ್ನೋಷ್ಟು ನಂಬ್ತೀನಿ ನಾನು. ಪ್ರತಿಯೊಂದು ಕಷ್ಟ ಆಗಲಿ ಏನೇ ಆಗಲಿ, ನಾನು ಬಂದರೆ ಫಸ್ಟ್ ಹೋಗಿ ನಾನು ಕೇಳೋದೇ ನಾನು ನನ್ನ ತಾಯಿನ. ನನ್ನ ತಾಯಿ ಅಂತಂದರೆ ನಾನು ಹೆತ್ತಮ್ಮನೂ ನನಗೆ ಗೊತ್ತು, ಹೆತ್ತಮ್ಮನೂ ನಾವು ಎಷ್ಟು ಪ್ರೀತಿಸ್ತೀವಿ ಎಷ್ಟು ಮಾಡ್ತೀವಿ ಅಂತ. ಹೆತ್ತಮ್ಮನ ಹೆತ್ತಮ್ಮ ಅಂತಂದ್ರೇ ಎಲ್ಲರಿಗೂ ಅಮ್ಮ, ಜಗದಂಬೆ ಅಂತಂದರೆ ಈ ತಾಯಿ ಒಬ್ಬಳೇ. ಆ ತಾಯಿನ ನಾನು ಯಾವಾಗ ಏನು ಕೇಳಿದ್ರು ಇಲ್ಲ ಅಂತ ಹೇಳಿಲ್ಲ. ನಾನು ತುಂಬ ಸತಿ ಪರೀಕ್ಷೆ ಮಾಡಿದ್ದೀನಿ, ನನಗೆ ಭಾವುಕಳಾಗ್ಬಿಡ್ತಿದ್ದೀನಿ, ನಾನು ನಿಜ ಹೇಳ್ತಾಯಿದ್ದೀನಿ. ದೇವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನಾನು ಒಂಥರ ಭಾವುಕಳಾಗ್ಬಿಡ್ತೀನಿ. ಫಸ್ಟು ನಾನೆಲ್ಲ ನಾ ಮದುವೆಗೆ ಮುಂಚೆ ನಾನು ಅಷ್ಟೆಲ್ಲ ಇದು ಮಾಡ್ತಿರ್ಲಿಲ್ಲ. ನಮ್ಮಮ್ಮ ದೇವ್ರ ಪೂಜೆ ಮಾಡು ಅಂತಂದರೆ, ಅಯ್ಯೋ ಈ ದೇವ್ರ ಸಾಮಾನೆಲ್ಲ ತೊಳಿಬೇಕಾ, ಅಯ್ಯೋ ಇದೆಲ್ಲ ಮಾಡಬೇಕಾ ಅಂತ ಅಷ್ಟು ಸೋಂಬೇರಿತನ ನನಗೆ. ದೇವರು ಇದೆಲ್ಲ ತೊಳೆದು ಯಾರಪ್ಪ ಮಾಡ್ತಾರೆ, ದೇವ್ರು ಹೇಳಿದ್ದಾನ ಉಪವಾಸ ಇರಬೇಕು, ಅದು ಮಾಡಬೇಕು ಇದು ಮಾಡಬೇಕು ಅಂತ. ದೇವರೇನು ಉಪವಾಸ ಇರು ಅಂತ ಹೇಳಿಲ್ಲ, ನಮ್ಮ ಮನಸ್ಸ ಇಚ್ಛೆ ಮಾ ನಾರಾಯಣ ಅಂತ ಹೇಳಿದ್ದಾರೆ. ಉಪವಾಸ ಮಾಡಿ ಮಾಡೋರು ಕೂಡ ಇದ್ದಾರೆ. ನಾನಂತೂ ಉಪವಾಸ ದೇವರಾಣೆಗೂ ಮಾಡೋದಿಲ್ಲ, ದೇವ್ರ ಮೇಲೆ ಹೇಳಿ ಹೇಳ್ತಾ ಇದ್ದೀನಿ ನಾನು. ನಾನು ಯಾವ ಉಪವಾಸ ಮಾಡಿ ಪೂಜೆ ಮಾಡೋದೆಲ್ಲ ಇಲ್ಲ. ನನ್ನ ಮನಸ್ಸಿಗೆ ಅಂದರೆ ಪೂಜೆ ಮಾಡೋ ದಿವಸ ಮಾತ್ರ ಪೂರ್ತಿ ದಿನ ಉಪವಾಸ ಇದ್ದು ಅದೆಲ್ಲ ಮಾಡಲ್ಲ. ಪೂಜೆ ಆಗೋವರೆಗೂ ನಾನು ತಿಂಡಿ ತಿನ್ನಲ್ಲ. ಯೂಶ್ವಲಿ ಮಾಮೂಲಿ ದಿನಗಳಲ್ಲಿ ನಾನು ಪೂಜೆ ಮಾಡಿದರೆ ತಿಂಡಿ ತಿನ್ಕೊಂಡೇ ಪೂಜೆ ಮಾಡ್ತೀನಿ. ಯಾವ ದೇವರು ಹೇಳಿಲ್ಲ ನೀನು ನನಗೆ ಹಶುಕೊಂಡು ಪೂಜೆ ಮಾಡಬೇಕು, ನಿನ್ನ ಒಂದು ಮನಸ್ಥಿತಿ ಸರಿಯಾಗಿ ಇಟ್ಕೊಳ್ದೆ ನಿನಗೆ ಹಶು ಹಶು ಅನಿಸ್ಕೊಂಡು ನೀನು ಪೂಜೆ ಮಾಡಬೇಕು ಅಂತ ಯಾವ ದೇವರು ಹೇಳಿಲ್ಲ. ಸೊ ಹಾಗಾಗಿ ನಾನು ಊಟ ತಿಂಡಿ ತಿಂದೆ ಪೂಜೆ ಮಾಡ್ತೀನಿ. ಈ ಥರ ಸ್ಪೆಷಲ್ ಏನಾದರೂ ಹಬ್ಬಗಳಿದ್ದರೆ ಆ ಟೈಮಲ್ಲಿ ನನಗೆ ಈ ಕೆಲಸದಲ್ಲೇ ಸರಿ ಹೋಗುತ್ತೆ. ನನಗೆ ತಿಂಡಿ ಬಗ್ಗೆನೂ ಜ್ಞಾನ ಇರೋದಿಲ್ಲ, ಅಡುಗೆ ಮಾಡೋಕ್ಕೆ ಅದಕ್ಕೆಲ್ಲ ಜ್ಞಾನವೂ ಇರೋಲ್ಲ, ತಿನ್ನಬೇಕು ಅನ್ನೋದು ಇಲ್ಲ. ನಾನು ಈ ಈಗ ಪೂಜೆಗೆ ಎಲ್ಲ ಅಭಿಷೇಕ ಎಲ್ಲ ಮಾಡಿ ದೇವರಿಗೆ ಒಂದು ಸತಿ ಪೂಜೆ ಮಾಡಿ ಆಮೇಲೆ ದೇವರಿಗೆ ಅಲಂಕಾರ ಮಾಡಿದ್ದೀನಿ. ಈ ಥರ ಸಿಂಪಲಾಗಿ ಅಲಂಕಾರ ಮಾಡಿದ್ದೀನಿ. ಹಾಗೆ ನನಗೆ ಫಸ್ಟ್ ಟೈಮ್ ನಾನು ಮೋದಕ ಮಾಡಿದ್ದು, ಅದೇನೋ ಗೊತ್ತಿಲ್ಲ ನನಗೆ, ಎಲ್ಲನೂ ದೇವರು ಮಾಡಿಸ್ಬೇಕು ಅಂತಿತ್ತೇನೋ ನನಗೆ ಗೊತ್ತಿಲ್ಲ. ಸತ್ಯ ಹೇಳ್ತಾ ಇದ್ದೀನಿ, ನನಗೆ ಈ ಕಡುಬು ಗಿಡುಬು ಅದೆಲ್ಲ ಮಾಡೋಕ್ಕೆ ಬರಲ್ಲ, ಏನೋ ಗೊತ್ತಿಲ್ಲ ನನ್ನ ಮನಸ್ಸಲ್ಲಿ ಬಂದಿದ್ದು ನನ್ನ ಮನಸ್ಸಿನ ಮುಖಾಂತರ ದೇವರು ಹೇಳಿಸ್ತಾನೆ ಅಂತ ನಂಬಿರೋಳು ನಾನು. ಹಾಗಾಗಿ ಹೇಗೆ ಒಂದು ಅಂದರೆ ಕೆಟ್ಟದಾಗಂತೂ ಮಾಡಿಲ್ಲ ನಾನು. ದೇವರಿಗೆ ನೈವೇದ್ಯ ಅಂದರೆ ಗೊತ್ತಿದೆಯಲ್ಲ, ನಾವು ಏನೇ ಹಾಕಿ ಮಾಡಿದ್ರೂ ಅದು ಒಂದು ಬೇರೆಯೇ ಟೇಸ್ಟ್ ಬಂದುಬಿಡುತ್ತೆ ದೇವ್ರ ನೈವೇದ್ಯ. ಅದಕ್ಕೆ ಅಂಥ ಒಂದು ಶಕ್ತಿ ಇದೆ ದೇವರಿದು, ಒಂದು ಪವರು ಅದರಲ್ಲಿರೋದು. ನಾವು ದೇವ್ರ ಹೆಸ್ರು ಹೇಳ್ಕೊಂಡು ಏನೇ ಮಾಡಿ ಅದು ಎಷ್ಟೇ ಇದಾಗಿದ್ದರೂ ನಮ್ಗೆ ಎಂಥ ಮಾಡೋಕ್ಕೆ ಬರಲಿಲ್ಲ ಅಂದರೂ ಅದ್ರ ಟೇಸ್ಟೇ ಬೇರೆ ಆಗಿಬಿಡುತ್ತೆ.
ಅಷ್ಟು ಶಕ್ತಿ ಇರೋದು ನಾನು ನಂಬಿದ್ದೀನಿ ದೇವ್ರನ್ನ. ಈಗ ನಾನು ಆರತಿ ಕೂಡ ಮಾಡ್ಕೊಳ್ತಿದ್ದೀನಿ, ದೇವರಿಗೆ ಕಡ್ಡಿ ಹಚ್ಚಿ ಆರತಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಸಿಂಪಲಾಗಿ ಅಲಂಕಾರ ಮಾಡಿದ್ದೆ, ಜಾಸ್ತಿ ದೊಡ್ಡದು ಇಲ್ಲ ಅಲ್ಲ ವಿಗ್ರಹ. ಸೊ ಹಾಗಾಗಿ ನಾನು ಅಷ್ಟೇ ಸಿಂಪಲಾಗಿ ಅಲಂಕಾರ ಮಾಡಿದೆ. ಯಾಕೆ ಅಂತಂದರೆ ದೇವರು ಕೂಡ ನೀಟಾಗಿ ಕಾಣಿಸ್ಬೇಕು, ಫುಲ್ಲು ಮುಚ್ಚಿಬಿಡ್ಬಾರ್ದು ದೇವ್ರು ಕಾಣ್ದಿರೋ ಥರ. ಯಾಕಂದರೆ ಅವ್ರನ್ನ ಕಣ್ಣು ತುಂಬಿಸ್ಕೊಳ್ಳೋದೇ ಒಂದು ದೊಡ್ಡ ಭಾಗ್ಯ. ಹಾಗಾಗಿ ನಾನು ಸ್ವಲ್ಪ ಏನು ಹೆಕ್ಕದ ಹೂವದಿಂದನೇ ಅವರಿಗೆ ಹಾರ ಹಾಕಿ ಮತ್ತು ಗರಿಕೆ ತಂದಿದ್ದರು, ಗರಿಕೆನ ಇಟ್ಟು ಹಾಗೆ ದೇವಿ ಗಣಪತಿಗೆ ನಾನು ಕೇಳ್ಪಟ್ಟಿದ್ದೆ, ಅವರಿಗೆ ಸೇವಂತಿ ಹೂವು ಅಂದರೆ ತುಂಬ ಇಷ್ಟ ಅಂತೆ. ಹಾಗಾಗಿ ಸೇವಂತಿ ಹೂವು ತುಳಸಿ ದಳ ಹಾಕಿ ಪೂಜೆ ಮಾಡಿದೆ. ಇದಿಷ್ಟು ಪೂಜೆ ಆಗಿದ್ದು ನಮ್ಮ ಮನೆಯಲ್ಲಿ. ಇವತ್ತು ನಾನು ಸಿಂಪಲಾಗಿ ದೇವರಿಗೆ ಪೂಜೆ ಮಾಡಿದ್ದೀನಿ. ಹೇಗೆ ಅನ್ನಿಸ್ತು ನಿಮಗೆಲ್ಲ ಅಂತ ಕೇಳಿ ನೀವೆಲ್ಲ ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ನಾನು ಎಲ್ಲರನ್ನೂ ದೂಷಿಸ್ತಾ ಇಲ್ಲ. ಯಾಕಂತ ಯಾಕಂತಂದರೆ ಮನುಷ್ಯ ಎಷ್ಟು ದೇವರು ಮಾಡಿರುವಂಥ ನಿಮಿತ್ತ ಅಷ್ಟೇ ಅಲ್ವಾ. ಅವ್ರ ಹತ್ರ ನಾವು ಕಷ್ಟ ಹೇಳ್ಕೊಳ್ಳೋದ್ರಿಂದ ಯಾವುದೇ ರೀತಿಯಾದ ಪರಿಹಾರಗಳು ಸಿಗೋದಿಲ್ಲ. ನಮ್ದು ಏನೇ ಕಷ್ಟಗಳಾಗಲಿ, ಏನೇ ಪ್ರತಿಯೊಂದು ಸುಖ ದುಃಖ ಖುಷಿ ನಗು ನಲಿವು ಆರೋಗ್ಯ ಆಯುಷು ಏನೇ ಬೇಕಿದ್ರೂ ಕೂಡ ನಾವು ಕೇಳಬೇಕಾಗಿರೋದು ಈ ದೇವ್ರನ್ನ ಬಿಟ್ಟು ಯಾರನ್ನೂ ಅಲ್ಲ. ಅವ್ರು ಯಾರ ಹತ್ರನೂ ದುಡ್ಡಿದೆ ಅವ್ರು ಹೆಲ್ಪ್ ಮಾಡ್ತಾರೆ, ಇವ್ರು ಯಾರ ಹತ್ರನೂ ದುಡ್ಡಿದೆ ಇವ್ರು ಹೆಲ್ಪ್ ಮಾಡ್ತಾರೆ, ಅದೆಲ್ಲ ತೆಗ್ದಾಕಿ ಯಾರಿಗೂ ಯಾರೂ ಹೆಲ್ಪ್ ಮಾಡಲ್ಲ. ನಮ್ಮ ಕಷ್ಟ ನಮ್ಮ ದುಡ್ಡು ನಾವೇ ತಿನ್ನಬೇಕು. ನಮಗೆ ಕಷ್ಟ ಬಂದಾಗ ಕೈ ಹಿಡಿದು ಮೇಲೆ ಎತ್ತೋದೇ ದೇವರು. ಆ ದೇವ್ರನ್ನ ಮರಿದೀರ ನಾವು ದಿನನಿತ್ಯ ಪ್ರಾರ್ಥನೆ ಮಾಡಬೇಕು. ಹಾಗೆ ವಿಘ್ನ ವಿನಾಶಗಳ ನಾಯಕನೇ ಈ ಗಣಪ. ಅವನನ್ನು ಫಸ್ಟು ಬೇಡ್ಕೊಂಡು ಆಮೇಲೆ ಮುಂದಿನ ಕಾರ್ಯಗಳ ಮಾಡಿ. ಯಾಕೆ ನಮ್ಮ ಜೀವನದಲ್ಲಿ ಸಕ್ಸಸ್ ಸಿಗೋದಿಲ್ಲ, ಯಾಕೆ ನಮ್ಮ ಜೀವನದಲ್ಲಿ ಕಷ್ಟಗಳು ಇರೋದೇ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ದೇವರಿಗೆ ಇರೋದೇ ಆ ಪವರು. ಇಲ್ಲ ಅಂದಿದ್ರೆ ಇಷ್ಟೆಲ್ಲ ಮಿರಕಲ್ಸ್ ಯಾರ ಲೈಫಲ್ಲೂ ನಡೆಯೋದಿಲ್ಲ. ಪ್ರತಿಯೊಂದು ಜೀವಿ ರಾಶಿಗಳಿಗೂ ಒಂದು ಮನುಷ್ಯನಿಗೂ ಕಷ್ಟ ಬರುತ್ತೆ, ಸುಖ ಬರುತ್ತೆ.
ಒಟ್ಟಿಗೆ ತೆಗಿಲಾ?
ಹೌದು, ಕಷ್ಟ ಕಷ್ಟ ಬಂದಾಗ ಕುಗ್ಗದೆ, ಸುಖ ಬಂದಾಗ ಹಿಗ್ಗದೆ ತಗ್ಗಿ ಬಗ್ಗಿ ಬಾಳಿದ್ರೆ ನಮ್ಮ ಜೀವನ ಚೆನ್ನಾಗಿರುತ್ತೆ.
ಸಾಕಾ?
ಸ್ವಲ್ಪ ದುಡ್ಡು, ಸ್ವಲ್ಪ ಹಣ, ಸ್ವಲ್ಪ ಆಸ್ತಿ ಮಾಡೋಷ್ಟೊತ್ತಿಗೆ ಕೆಲವರಿಗೆ ತುಂಬ ಅಂದರೆ ತುಂಬ, ನಾನು ಎಲ್ಲರಿಗೂ ಹೇಳ್ತಿಲ್ಲ, ಕೆಲವರಿಗೆ ಅಷ್ಟೇ, ಕೆಲವರಿಗೆ ಮಾತ್ರ ನಿಯಮಿತವಾಗಿದೆ. ಕೆಲವರು ಮಾತ್ರ ತುಂಬ ದುಡ್ಡು ಬಂದು ತುಂಬ ಇದು ಬಂತು ಅಂದರೆ ತುಂಬ ಮೆರೀತಾರೆ.
ಅದೆಲ್ಲ ಬಿಟ್ಬಿಡಿ ದಯವಿಟ್ಟು. ಯಾವುದು ದೇವರಿಗೆ ಕೊಡೋದು ಗೊತ್ತು, ಕಿತ್ಕೊಳ್ಳೋದು ಗೊತ್ತು. ಕೊಟ್ಟಾಗ ಕಣ್ಣಿಗೆ ಹೊತ್ಕೊಂಡು ಅದನ್ನು ಕಾಪಾಡ್ಕೊಳ್ಳಿ. ನಾಲ್ಕು ಜನಕ್ಕೆ ಆದರೆ ಸಹಾಯ ಮಾಡಿ, ಇಲ್ಲ ಅಂದರೆ ಬಿಟ್ಬಿಡಿ, ಪರವಾಗಿಲ್ಲ. ಆದರೆ ಯಾವತ್ತೂ ಬಡವನ ಅವನು ಇದು ಅದು ಅಂತ ಹೀಯಾಳಿಸ್ಬೇಡಿ, ಅಷ್ಟೇ ಕೇಳ್ಕೊಳ್ಳೋದು ನಾನು. ನಾನೀಗ ದೇವರಿಗೆ ಸ್ಪ್ರೇ ಮಾಡ್ತಿದ್ದೆ. ಅದು ಏನು ಸ್ಪ್ರೇ ಅಂದರೆ ರೋಸ್ ವಾಟರ್ ಸ್ಪ್ರೇ. ನಾವೆಲ್ಲ ಇವಾಗ ಚೆನ್ನಾಗಿ ಎಲ್ಲಾದರೂ ಹೊರಗಡೆ ಹೋದರೆ ರೆಡಿ ಆಗಿಬಿಟ್ಟು ಪರ್ಫ್ಯೂಮೆಲ್ಲ ಹೇಗೆ ಹಾಕ್ಕೊಳ್ತೀವಿ, ಹಾಗೆ ದೇವರಿಗೆ ರೋಸ್ ವಾಟರ್ ಸ್ಪ್ರೇ ನಾನು ಮಾಡ್ತಿದ್ದೀನಿ. ಯಾಕಂದರೆ ಅವರು ಕೂಡ ಒಂದು ಪರಿಮಳ ಪರವಾಗಿ ಇರಲಿ ದೇವರ ಮನೆ, ಅವ್ರಿಗೆ ಕೂಡ ಒಂದು ಸುವಾಸನೆ ತಲುಪಲಿ ಈ ಪೂಜೆಯಿಂದ ಅನ್ನೋ ಉದ್ದೇಶಕ್ಕಾಗಿ ನಾನು ದೇವರಿಗೆ ರೋಸ್ ವಾಟರಿಂದ ಸ್ಪ್ರೇ ಮಾಡ್ತಾಯಿದ್ದೀನಿ.
ಹ್ಮ್.
ದೇವರಿಗೆ ಗಣಪತಿಗೆ ಬಸ್ಕಿ ಹೊಡೆಯೋದು ಅಂದರೆ ತುಂಬ ಇಷ್ಟ ಅಂತೆ. ಹಾಗಾಗಿ ನಾನು ಕೂಡ ಇಲ್ಲಿ ದೇವರಿಗೆ ಗ ಬಸ್ಕಿ ಹೊಡಿತಿದ್ದೀನಿ.
ತಿಂದ್ಬಿಟ್ಟು ಹೇಳಿ.
ಓ ಲಡ್ಡು.
ಮೋದಕ.
ಈಗ ಪೂಜೆ ಎಲ್ಲ ಆಯಿತು. ನಾನು ಮಾಡಿರೋ ಮೋದಕನ ಮಕ್ಕಳಿಗೆ ಮತ್ತು ಹಸ್ಬೆಂಡ್ಗೆ ಕೊಡೋದಕ್ಕೆ ಎತ್ಕೊಂಡು ಹೋಗ್ತಾ ಇದ್ದೀನಿ.
ಚೆನ್ನಾಗೈತ ಮಗ್ನೆ? Thank you.
ಸ್ವಲ್ಪ ಶೇಪ್ ಕೆಟ್ಟಿದೆ ಏನೋ ಅಂದ್ಕೋಬೇಡಿ. ನಾನು ಕೂಡ ಹಾಗೆ ಸ್ವಲ್ಪ ಮೋದಕನ ತಿಂದು, ಒಂದು ಮೋದಕನ ತಿಂದು.